ನಮಸ್ಕಾರ ಸ್ನೇಹಿತರೆ, welcome back to my channel. ನಾ ಇವತ್ತು pav bhaji recipe ಮಾಡಾಕ್ತೀನಿ. ಆ ರೆಸಿಪಿ ನಿಮ್ಮ ಜೋಡಿ ಶೇರ್ ಮಾಡ್ಕೋತೀನಿ. ನೋಡೋಣ ಬರೀ ಹೆಂಗೆ ಹೆಂಗೆ ಮಾಡೋದಂತ ಹೇಳಿ. ನೋಡ್ರಿ, ನಾ ಒಂದು ಕುಕ್ಕರ್ ಇಟ್ಕೊಂಡನಿ. ಅದಕ್ಕೆ ಒಂದು 2 ಚರಿಗೆ ನೀರು ಹಾಕೊಳಕ್ತೇನೆ ನೋಡ್ರಿ. ಯಾಕಂದ್ರೆ ಇದ್ರಾಗ ಎಲ್ಲ ಬಾಯ್ಲ್ ಮಾಡಕ್ಕೆ ಹಾಕೋದು ಇರ್ತೈತಿ, ಅನಂತಲೇ ಹಾಕೊನಿ. ಇದು ನೋಡ್ರಿ ಕಾಯಕ್ಕೆ ಇಟ್ಕೊಂಡನಿ. ನೀರು ಕಾಯಿ ತಕ ನಾನು ನೋಡ್ರಿ ಬಟಾಟೆ ತೊಗೊಂಡನಿ 4. ಮ್ಯಾಗಿಂದೆಲ್ಲ ಪೀಲಪ್ ಮಾಡಿ ನೋಡ್ರಿ ಹೆಂಗೆ ತಗೊಳಕ್ತೇನೆ ಅಂತ ಹೇಳಿ ಹಿಂಗೆಲ್ಲ ತೊಳ್ಕೊಂಡು ಇಟ್ಕೊಂಡ ಮ್ಯಾಗಿಂದೆಲ್ಲ ಹಿಂಗೆ ತಗೋಬೇಕು. ಎಲ್ಲ ಚೆನ್ನಾಗಿ ಹಿಂಗೆ ಪೀಲ್ ಮಾಡ್ಬೇಕ್ರಿ. ನೋಡ್ರಿ, ನಾನು 4 ಬಟಾಟೆ ಮ್ಯಾಗಿನ ಸಿಪ್ಪಿ ಎಲ್ಲ ಪೀಲ್ ತೆಗೆದ್ಮ್ಯಾಗ ನೋಡ್ರಿ ನಾ ಫ್ಲವರ್ ತೊಗೊಂಡನಿ, ಅರ್ಧ ಗಡ್ಡಿ ಫ್ಲವರ್ ತೊಗೊಂಡೀನಿ. ಫ್ಲವರ್ ಎಲ್ಲ ಈಗ ಇದನ್ನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿತ್ತು. ನೋಡ್ರಿ ನಾ ಹೆಂಗೆ ಕಟ್ ಮಾಡಿ ತೊಗೊಳಕ್ತೇನೆ ಅಂತ ಹೇಳಿ ಕೈಲೇನ ಬಿಡ್ಸಾಕ್ತೇನಿ ಫ್ಲವರ. ಈ ಫ್ಲವರ ನಾ ಒಂದ್ರಾಗಿಂದ ಅರ್ಧ ತೊಗೊಂಡೀನಿ. ಅದನ್ನ ನೋಡ್ರಿ ನಾ ಹಿಂಗೆಲ್ಲ ಕಟ್ ಮಾಡಿ ತೊಗೊಂಡಿ. ಕಟ್ ಮಾಡಿ ತೊಗೊಂಡ್ಮ್ಯಾಗ ಈಗ ಬಟಾಟೆ ಎಲ್ಲ ಕಟ್ ಮಾಡಿ ತೊಗೊಳಕ್ತೀನಿ ನೋಡ್ರಿ. ಎರಡೆರಡು ಬ್ಯಾಗ ಮಾಡಿ ತೊಗೊಳಕತ್ತೀನಿ, ಯಾಕಂದ್ರೆ ಲೌಕರ ಬಾಯ್ಲ್ ಆಗ್ತಾವ ಅಂತ ಹೇಳಿ ನಾ ಎರಡೆರಡು ಭಾಗ ಮಾಡಿ ತೊಗೊಳಕತ್ತೀನಿ ಇವನ್ನ. ಅಷ್ಟು ಬಟಾಟೆ ಹಿಂಗೆ ಎರಡೆರಡು ಭಾಗ ಮಾಡಿ ತೊಗೊಂಡಿ. ಇದಾದ್ಮ್ಯಾಗ ಈ ಲೌಕರ್ ಬಾಯ್ಲ್ ಆಗ್ತಾವ ಅನ್ನೋದು ಒಂದು ರೀಸನ. ಒಂದೊಂದು ಬಟಾಟಿ ಒಳಗೆ ಚಲೋ ಇರಂಗಿಲ್ಲ ರೀ, ಮ್ಯಾಗ ನೋಡಾಕ ಇದನ್ನ ಇರ್ತಾವೆ, ಚಲೋ ಇರ್ತಾವೆ, ಒಳಗೆ ಚಲೋ ಇರಂಗಿಲ್ಲ ಅಂತ ಹೇಳಿ ನಾ ಎರಡು ಭಾಗ ಮಾಡಿ ತೊಗೋತ್ನು. ಈಗ ಎಲ್ಲ ಎರಡು ಭಾಗ ಮಾಡಿ ತೊಗೊಂಡ್ಮ್ಯಾಗ ನೋಡ್ರಿ ನಾ ಒಂದು ಕಪ್ಪ ವಟಾಣಿ ತೊಗೊಳಕತ್ತೀನಿ. ಅಷ್ಟು ಈಗ ನೋಡ್ರಿ ನೀರು ಕುದಿಯಾಕತ್ತೇವು. ಅದಕ್ಕೆ ಫ್ಲವರ್ ಹಾಕೋನಿ. ನಾ ಇದಕ್ಕೆ ಭಾಳ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಂಗಿಲ್ಲ ರೀ. ನೋಡ್ರಿ ಫ್ಲವರ್ ಹಾಕೋನಿ. ಫ್ಲವರ ಆದ್ಮ್ಯಾಗ ಬಟಾಟಿ ಹಾಕೊಳಕತ್ತೀನಿ. ನೋಡ್ರಿ ಬಟಾಟಿ ನಾ 5 ಬಟಾಟಿ ತೊಗೊಂಡಿದ್ನಿ. ನೋಡ್ರಿ ಈಗ ಬಟಾಣಿ ಅದಾವು, ಬಟಾಣಿ 1 ಕಪ್ ತೊಗೊಂಡಿದ್ನಿ, ಅವನು ಹಾಕಿನಿ. ಈಗ ಲಿಡ್ ಕ್ಲೋಸ್ ಮಾಡಿಟ್ನಿ. ಇದ 2ರಿಂದ 3 ಸಿಟಿ ಆಗಬೇಕು. ಈಗ ನೋಡ್ರಿ ಸಿಟಿ ಆಗಾಕತ್ತೇವು. 3ರಿಂದ 4 ಸಿಟಿ ಅದು ಅಂದ್ರೆ ಅಷ್ಟೇ ಚಲೋ ಆಗ್ತೈತಿ. ಅಷ್ಟಾಗೋ ತನಕ ನಾವು ಇದಕ್ಕೆ ಏನೇನು ಬೇಕೋ ಸಾಮಗ್ರಿಗಳೆಲ್ಲ ರೆಡಿ ಮಾಡ್ಕೊಂಡು ಬರ್ರಿ. ಈಗ ನೋಡ್ರಿ ನಾನು 4 ಆನಿಯನ್ ತೊಗೊಂಡನಿ. ನೋಡ್ರಿ ಈಗ ಇವನ್ನ ಕಟ್ ಮಾಡ್ಕೊಳ್ಕೆದನು. ಈಗ ಒಂದೊಂದು ಕಟ್ ಮಾಡ್ಕೊತಾನ ನೋಡ್ರಿ.
ಈಗ ಕಟ್ ಮಾಡ್ಕೋತಕ ಅವೆಲ್ಲ ಬಾಯ್ಲ್ ಆಗ್ತಾವ ಅಂತ ಹೇಳಿ ಬಾಯ್ಲ್ ಆಗುತಕ ಬರ ಬರ ಇವನ್ನ ಸ್ಪೀಡ್ದಾಗ ಕಟ್ ಮಾಡ್ಕೊಳಕ್ತೀನಿ. ನೋಡ್ರಿ ಹೆಂಗೆ ಕಟ್ ಮಾಡ್ಕೊಳಕ್ತೀನಿ ಅಂತ ಹೇಳಿ ಎಲ್ಲ ಹಿಂಗೆ ಸೊಪ್ಪಿ ತೆಗೆದ ಮ್ಯಾಗಿಂದೆಲ್ಲ ಹಿಂಗೆ ಎಲ್ಲ ಇಟ್ಕೊಂಡ ನೋಡ್ರಿ ಕಟ್ ಮಾಡಿ. ಈಗ ಸಣ್ಣಂಗೆ ಹೊಳ್ಕೊಂತ ಹೋಗ್ಬೇಕು. ಎಲ್ಲ ಉಳ್ಳಾಗಡ್ಡಿನ ಹಿಂಗೆ ಹೊಳ್ಕೊಂತ ತೊಗೊಂಡ್ರಿ, ಅಂದ್ರೆ ಕಟ್ ಮಾಡಿ ತೊಗೊಂಡು. ನಿಮ್ಗೆ ಎಷ್ಟು ಬೇಕಷ್ಟ ನೀವು ಎಷ್ಟು ಮಾಡ್ತೀರಿ ಅದ್ರ ಮ್ಯಾಗ ಅಳತಿ ಮ್ಯಾಗ ನೀವು ಅಷ್ಟ ತೊಗೊಂಡ ಕಟ್ ಮಾಡ್ಕೋಬೋದು. ಈಗ ನಾ ಎಲ್ಲ ಕಟ್ ಮಾಡ್ಕೊಂಡು ತೊಗೊಂಡು. ಈಗ ನೋಡ್ರಿ ಇದಕ್ಕೆ ಒಂದು ಟೊಮೆಟೊ ಹಾಕೊಳಕತ್ತೀನಿ ನಾ, ಅದನ್ನು ಕಟ್ ಮಾಡ್ಕೊಳಕ್ತೀನಿ. ಕಟ್ ಮಾಡಿ ತೊಗೊಂಡು ಈಗ ಟೊಮೆಟೊನು. ಇನ್ನು ಅಷ್ಟ್ರಾಗ ನಮ್ಮವೆಲ್ಲ ಬಾಯ್ಲ್ ಮಾಡಕ್ಕೆ ಹಾಕಿದ್ವು ಎಲ್ಲ ಬಾಯ್ಲ್ ಆಗಿದ್ದು ನೋಡ್ರಿ ಹೆಂಗೆ ಕಾಣಾಕ್ತೇವ ಅಂತ ಹೇಳಿ ನಾ ಚೆಕ್ ಮಾಡಾಕ್ತೀನಿ ಬಾಯ್ಲ್ ಆಗ್ಯಾವ ಅನ್ನೋದು ಇಲ್ಲ ಅಂತ ಹೇಳಿ. ಎಲ್ಲ ಬಾಯ್ಲ್ ಆಗ್ಯಾವು. ಈ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡನಿ. ಕಡಾಯಿ ನೋಡ್ರಿ ಅದನ್ನ ತೊಳೆದು ಇಟ್ಕೊಂಡ ಅಂತ ಹೇಳಿ ಒಂದು ಸ್ವಲ್ಪ ನೀರು ಅದಾವು. ಈಗ ನೀರೆಲ್ಲ ಹೋದ್ಮ್ಯಾಗ 2 ಚಮಚ ನಾ ಆಯಿಲ್ ಹಾಕಾಕತ್ತೀನಿ ಇದಕ್ಕೆ. ಆಯಿಲ್ ಹಾಕಿದ್ಮ್ಯಾಗ ನೋಡ್ರಿ ನಾ ಒಂದು ಸ್ವಲ್ಪ ಸಾಸಿವೆ ಹಾಕಾಕತ್ತೀನಿ ಎಣ್ಣೆ ಆದ್ಮ್ಯಾಗ. ಈಗ ನೋಡ್ರಿ ಜೀರಿಗೆ ಹಾಕಾಕತ್ತೀನಿ. ಜೀರಿಗೆ ಆದ್ಮ್ಯಾಗ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಸಣ್ಣಂಗಿ ಉಳ್ಳಾಗಡ್ಡಿ ಅವನು ಎಲ್ಲ ಹಾಕೋದು. ನೋಡ್ರಿ ಈಗ ಉಳ್ಳಾಗಡ್ಡಿ ಹಾಕೊಂಡ ನಾ ತಿರುವಾಡಕ್ಕೂ ಹಾಕತ್ತೀನಿ. ನಾ ಒಂದು ಕೈಯ ಮೊಬೈಲ್ ಹಿಡ್ದೀನಿ ಅಂತಲೇ ಅದು ಕಡಾಯಿ ಸ್ವಲ್ಪ ಆ ಕಡೆ ಈ ಕಡೆ ಅಳಗಾಡತ್ತಿತ್ತು. ಇವನ್ನ ಚೆನ್ನಾಗಿ ಹುರ್ತೋಬೇಕ್ರಿ. ನೋಡ್ರಿ ಈಗ ಹುರಿದು ಇನ್ನೊಂದು ಸ್ವಲ್ಪ ಬ್ರೌನ್ ಕಲರ್ ಬರಂಗ ಹುರ್ಕೋಬೇಕು. ನಾವು ಎಷ್ಟು ಚಲೋ ಹುರ್ಕೋತೀವೋ ಅಷ್ಟು ಚಲೋ ಆಗ್ತೈತಿ ಅಡುಗೆ ಎಲ್ಲ. ಈಗ ನೋಡ್ರಿ 1 ಟೇಬಲ್ ಸ್ಪೂನ್ ಅಷ್ಟ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿನಿ. ಪೇಸ್ಟ್ ಹಾಕಿ ಈ ಪೇಸ್ಟದ ವಾಸ ಎಲ್ಲ ಹೋಗುತಕ ಒಂದು ಸ್ವಲ್ಪ ಹುರ್ಕೋಬೇಕು, ಹಸಿ ವಾಸ ಹೋಗುತಕ. ಇದು ವಾಸ ಸ್ಮೆಲ್ ಎಲ್ಲ ಹೋದ್ಮ್ಯಾಗ ನೋಡ್ರಿ ಒಂದು ಟೊಮೆಟೊ ಏನು ಕಟ್ ಮಾಡಿ ಇಟ್ಟಿದ್ನು ಅದನ್ನು ಹಾಕೊಂಡಿನ. ಇದನ್ನು ಒಂದು ಸ್ವಲ್ಪ ಹುರ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದ್ಮ್ಯಾಗ ನೋಡ್ರಿ ಈಗ ಹೆಂಗೆ ಕಾಣಾಕ್ತೈತೆ ಅಂತ ಹೇಳಿ. ಇದು ಫ್ರೈ ಆದ್ಮ್ಯಾಗ ಇದಕ್ಕೆ ನೋಡ್ರಿ ನಾ ಅರ್ಧ ಚಮಚ ಅರ್ಶಿನ ಪುಡಿ ಹಾಕೊಳಕತ್ತೀನಿ.
ಮತ್ತು 1 ಟೇಬಲ್ ಸ್ಪೂನ್ ಆಗಷ್ಟ ನೋಡ್ರಿ ಚಿಲ್ಲಿ ಪೌಡ್ರ್ ಹಾಕೋನಿ. ಅದಕ್ಕೆ 1 ಚಮಚ ಆಗಷ್ಟ ಖಾರದ ಪುಡಿ ಹಾಕೋನಿ. 1 ಚಮಚ ಆಗಷ್ಟ ಪಾವ್ ಭಾಜಿ ಮಸಾಲೆ ಹಾಕೋನಿ. ಈಗೆಲ್ಲ ಮಸಾಲೆ ಹಾಕಿದ್ಮ್ಯಾಗ ನೋಡ್ರಿ ಇದನ್ನು ಚೆನ್ನಾಗಿ ತಿರುವಾಡ್ಕೊಂಡು ತಗೋಬೇಕು. ಯಾಕಂದ್ರೆ ಒಂದೇ ಕಡೆ ಇದ್ರೆ ಇದು ಮತ್ತೆ ಸ್ಮೆಲ್ ಬರ್ತೈತಿ. ಒಂದು ಸ್ವಲ್ಪ ನೀರು ಹಾಕೋಣ ಈಗ. ಈಗ ಮಸಾಲೆ ಎಲ್ಲ ಹೆಂಗೆ ಕಾಣಾಕ್ತೈತಿ ನೋಡ್ರಿ ನಮ್ದು. ಇದಕ್ಕೀಗ ನಾವು ಬಾಯ್ಲ್ ಮಾಡಿ ಏನು ಇಟ್ಕೊಂಡಿರ್ತೀವಲ್ಲ ಅವನ್ನೆಲ್ಲ ಇದ್ರಾಗ ಹಾಕೋಬೇಕು. ನೋಡ್ರಿ ಈಗ ನಾ ಹಾಕೊಳಕತ್ತೀನಿ ಎಲ್ಲ. ಇವೆಲ್ಲ ಬಾಯ್ಲ್ ಮಾಡಿದ್ದು ಏನೇನು ಇರ್ತಾವೆ ಫ್ಲವರ ಬಟಾಟೆ ಎಲ್ಲ ಹಾಕಿದ್ಮ್ಯಾಗ ಇದನ್ನ ನೋಡ್ರಿ ಒಂದ್ಸಲ ಚೆನ್ನಾಗಿ ತಿರ್ವಾಡ್ಕೊಂಡ್ ತೊಗೊಳಕ್ತೀನಿ ನಾ. ನೋಡ್ರಿ ಹಿಂಗೆ ತಿರ್ವಾಡಿದ್ದಾದ್ಮ್ಯಾಗ ಇದನ್ನೆಲ್ಲ ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕೊಳಕ್ತೀನಿ ನಾ. ಅವೇನು ಬಾಯ್ಲ್ ಮಾಡಿರ್ತೀವೋ ಅದ್ರಾಗ ಒಂದು ಸ್ವಲ್ಪ ನೀರು ಇರ್ತಾವು. ಬಾಯ್ಲ್ ಮಾಡಿದ ನೀರು ಇದ್ರಾಗ ನಾ ಯೂಸ್ ಮಾಡಾಕ್ತೀನಿ. ಯೂಸ್ ಮಾಡಿ ನೋಡ್ರಿ ಸ್ಮ್ಯಾಶ್ ಮಾಡಾಕ್ತೀನಿ ಎಲ್ಲ ಸ್ಮ್ಯಾಶರ್ಲೆ. ಇದ್ರಾಗ ಮೇನ್ ಇರೋದ ಇದು. ನಾವೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ ಎಲ್ಲ ನೋಡ್ರಿ ಈಗ ಹೆಂಗೆ ಸ್ಮ್ಯಾಶ್ ಆತತ ಹೇಳಿ. ಹಿಂಗೆ ಚೆನ್ನಾಗಿ ಇನ್ನು ನೋಡ್ರಿ ಎಲ್ಲೆಲ್ಲಿ ಉಳ್ದಾವು ವಟಾಣಿ ಅವನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತೊಗೋಬೇಕು. ಇದಕ್ಕೆ ನಾ 1 ಚಮಚ ಆಗಷ್ಟ ಉಪ್ಪು ಹಾಕೊಳಕ್ತೀನಿ ನೋಡ್ರಿ. ಅದು ಹಾಕೊಂಡು ಒಂದು ಸ್ವಲ್ಪ ಬಾಯ್ಲ್ ಆಗುತ್ತಕ ನೋಡ್ರಿ ನಾ ಕೊತ್ತಂಬರಿ ಎಲ್ಲ ಕಟ್ ಮಾಡಿ ತೊಗೊಳಕತ್ತೀನಿ. ನೋಡ್ರಿ ಈಗ ಇಷ್ಟ ಕೊತ್ತಂಬರಿ ತೊಗೊಂಡನ್ನ ಇವನ್ನ ಚೆನ್ನಾಗಿ ಸಣ್ಣಂಗೆ ಕಟ್ ಮಾಡಿ ತೊಗೋಬೇಕು. ನೋಡ್ರಿ ಈಗ ನಾ ಕಟ್ ಮಾಡಿ ತೊಗೊಂಡಿ. ಈಗೇನು ರೆಡಿ ಆಗಿತ್ತು ನಮ್ದು ಬಾಜಿ. ಅದಕ್ಕೆ ನೋಡ್ರಿ ನಾ ಎಲ್ಲ ಕೊತ್ತಂಬರಿ ಏನು ಕಟ್ ಮಾಡಿದ್ನಿಲ್ಲ ಎಲ್ಲ ಹಾಕೊನಿ. ಹಾಕೊಂಡಿದ್ದಾದ್ಮ್ಯಾಗ ಅದನ್ನ ಒಂದು ಸ್ವಲ್ಪ ತಿರ್ವ್ಯಾಡಿ ತೊಗೋಬೇಕು. ತಿರ್ವ್ಯಾಡಿ ಆದ್ಮ್ಯಾಗ ನೋಡ್ರಿ ಹೆಂಗೆ ಕಾಣಾಕ್ತೈತೆ ಅಂತ ಹೇಳಿ ಬಾಜಿ. ಇದಕ್ಕೆ ಈಗ ಮ್ಯಾಗ ಹಾಕೊಂಡು ತಿನ್ನಕ ಉಳ್ಳಾಗಡ್ಡಿ ಬೇಕಂತ ಹೇಳಿ ನೋಡ್ರಿ ಸಣ್ಣಂಗಿಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೋಬೇಕಂತ ಹೇಳಿ ನಾ ಚಾಪರ್ದಾಗ ಎಲ್ಲ ಹಾಕೊಳಕತ್ತೀನಿ. ಬಾಜಿ ರೆಡಿ ಆಗೈತಿ, ಅದಕ್ಕೆ ಬೇಕು ಉಳ್ಳಾಗಡ್ಡಿ ಎಲ್ಲ ಅನಂತಲೇ ನೋಡ್ರಿ ಚಾಪರ್ದಾಗ ಹಾಕಿಟ್ಕೊಂಡು ನಾ ಈಗ ಕಟ್ ಮಾಡ್ಕೋಬೇಕಂತ ಹೇಳಿ.
ನೋಡ್ರಿ, ಈ ಚಾಪರ್ ಭಾಳ ಹೆಲ್ಪ್ಫುಲ್ ಐತಿ. ಯಾರಿಗೆ ಬೇಕು ಅವ್ರಿಗೆ ಮೀಶೋದಾಗ ಯಾವ ಆ್ಯಪ್ದಾಗ ಬೇಕಾದ್ರಾಗ ಸಿಗ್ತೈತಿ, ಆರ್ಡ್ರ್ ಮಾಡಿ ತೊಗೋಬೋದು. ನೋಡ್ರಿ, ಈಗ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ತಗೋ ಒಂದು ತವಾ ಇಟ್ಕೊಂಡ ಅದಕ್ಕೆ ನಾ ನೋಡ್ರಿ ಬಟರ್ ಹಾಕೊಂಡನಿ. ಬಟರ್ ಹಾಕೊಂಡ ಬಟರ್ ಮ್ಯಾಗ ಒಂದು ಸ್ವಲ್ಪ ಬಾಜಿ ಹಾಕೊಳಕತ್ತೀನಿ. ನೋಡ್ರಿ, ಬ್ರೆಡ್ ಏನು ತಂದಿರ್ತೀವಲ್ಲ ನಾವು ಪಾವ, ಬನ್ ಪಾವ, ಅದ್ರ ಮ್ಯಾಗೆಲ್ಲ ಬಾಜಿ ಮತ್ತು ಬಟರ್ ಮ್ಯಾಗ ಹಿಂಗಿಟ್ಟ ಒಂದು ಸ್ವಲ್ಪ ಫ್ರೈ ಮಾಡಿ ತೊಗೋಬೇಕು. ನೋಡ್ರಿ, ಈಗ ನಾ ಹಿಂಗೆ ಫ್ರೈ ಮಾಡಿ ತೊಗೊಂಡೀಗ. ಈಗ ನಮ್ದು ರೆಡಿ ಆಯಿತು. ನೋಡ್ರಿ, ನಾ ತಾಟ್ನಾಗೆಲ್ಲ ಹಚ್ಚಾಕತ್ತೇನೆ ಇದನ್ನು. ಈಗ ಬನ್ ಇಟ್ನಿ. ಈಗ ನೋಡ್ರಿ, ಬಾಜಿ ಒಂದು ಸ್ವಲ್ಪ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀನಿಲ್ಲ ಸಣ್ಣ ಅಂತದ ಉಳ್ಳಾಗಡ್ಡಿ. ಈಗ ನೋಡ್ರಿ, ಲಿಂಬು ತೊಗೊಂಡೇನಿ. ನಮ್ಮ ಹುಡುಗರೆಲ್ಲ ಒಂದ ಕಡೆ ಕೂತ ಹೆಂಗೆ ಎಂಜಾಯ್ ಮಾಡ್ಕೊ ತಿನ್ನಾಕ್ತೇವೆ ನೋಡ್ರಿ. ನನ್ನ ವ್ಲಾಗ ನಾ ಇಲ್ಲಿಗೆ ಎಂಡ್ ಮಾಡಾಕ್ತೇನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ಕೊತಾ ಹಂಗೆ ಸಪೋರ್ಟ್ ಮಾಡಿರಿ. Thank you for watching.